ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, PDO, group C, SDA exam ಆಗಲಿ, FDA ಎಲ್ಲ ಪರೀಕ್ಷೆಗಳಿಗೆ ಉಪಯೋಗವಾಗುವ ಕೆಲವು ಕನ್ನಡ ಪಠ್ಯಪುಸ್ತಕದಿಂದ, ಅದರಲ್ಲಿ 9ನೇ ತರಗತಿಯಿಂದ ಪ್ರಮುಖ ಪದಗಳ ಬಗ್ಗೆ ಚರ್ಚೆ ಮಾಡೋಣ. ಯಾರು ಹಿಂದಿನ ತರಗತಿಯಲ್ಲಿ ನೋಡಿಲ್ಲ, ದಯವಿಟ್ಟು ನೋಡಿ. ಮೊದಲನೇ ಪದ ನೋಡಿರಿ, ತಂಡುಲ. ತಂಡುಲ ಪದಾರ್ಥ ಅಕ್ಕಿ. ಇದನ್ನೇ ಲಾಸ್ಟ್ ಟೈಮ್ FDA ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ತಂಡುಲ ಪದಾರ್ಥ ಅಕ್ಕಿ. ನೋಡಿರಿ, FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ತಂಡುಲ ಪದಾರ್ಥ ಅಕ್ಕಿ. ಅದೇ ರೀತಿ ತೊವೆಲು, ಇದರ ಪದಾರ್ಥ ಚರ್ಮ. ನೋಡಿರಿ, ತೊವಲು, ಇದರ ಪದಾರ್ಥ ಚರ್ಮ, ನೆನಪಿರಲಿ, ಇದು ಕ್ವಶನ್ ಕೇಳಿದ್ದಾನೆ. ಎಷ್ಟಿ ಅಂದರೆ ಊರುಗೋಲು. ನೋಡಿರಿ, ಎಷ್ಟಿ ಅಂತ ಕ್ವಶನ್ ಕೇಳಿದರೆ ಊರುಗೋಲು. ಅದೇ ರೀತಿ ವೆಷ್ಟಿ ಅಂದರೆ ಪಂಚೆ. ನೋಡಿರಿ, ವೆಷ್ಟಿ ಅಂದರೆ ಪಂಚೆ, ಎಷ್ಟಿ ಅಂದರೆ ಊರುಗೋಲು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಂತರ ವಸುದೆ ಅಂದರೆ ಭೂಮಿ. ನೋಡಿರಿ, ವಸುದೆ ಅಂದರೆ ಭೂಮಿ, ಇದನ್ನು ಕ್ವಶನ್ ಕೇಳಿದ್ದಾನೆ. ವಸುದೆ ಅಂದರೆ ಭೂಮಿ. ನೋಡಿರಿ, ತಂಡುಲ ಅಂದರೆ ಅಕ್ಕಿ, ತೊವೆಲ್ ಅಂದರೆ ಚರ್ಮ, ಎಷ್ಟಿ ಅಂದರೆ ಉರುಗೋಲು, ವೆಷ್ಟಿ ಅಂದರೆ ಪಂಚೆ, ವಸುದೆ ಅಂದರೆ ಭೂಮಿ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕಂದರೆ ಕನ್ನಡ ಪಠ್ಯಪುಸ್ತಕದಿಂದ ಡೈರೆಕ್ಟಾಗಿ ಕ್ವಶನ್ ಕೇಳ್ತಾ ಬರ್ತಾನೆ, ನೆನಪಿರಲಿ. ನಂತರ ಶುಕ ಗಿಳಿ, ಇದನ್ನು ಲಾಸ್ಟ್ ಟೈಮ್ FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಇದು ಕೂಡ FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಿಮಗೆ ಡೌಟ್ ಇದ್ದರೆ FDA question paper ತೆಗೆದು ನೋಡಿರಿ ಲಾಸ್ಟ್ ಟೈಮ್ದು. ಶುಕ ಪದಾರ್ಥ ಗಿಳಿ. ಅದೇ ರೀತಿ ಅಂಬು, ಅಂಬು ಪದಾರ್ಥ ಬಾಣ. ನೋಡಿರಿ, ಅಂಬು ಅಂದರೆ ಬಾಣ. ಕಲಕಂಠ ಅಂದರೆ ಇಂಪಾದ ಧ್ವನಿ, ಇದನ್ನು ಕ್ವಶನ್ ಕೇಳಿದ್ದಾನೆ. ಕಲಕಂಠ ಅಂದರೆ ಇಂಪಾದ ಧ್ವನಿ. ಅದೇ ರೀತಿ ತೀವ್ರ ಅಂದರೆ ಹರಿತ. ನೋಡಿರಿ, ತೀವ್ರ ಅಂದರೆ ಹರಿತ. ನಂತರ ಪದತಳ ಅಂದರೆ ಕಾಲಿನ ಕೆಳಗೆ. ನೋಡಿರಿ, ಪದತಳ ಅಂದರೆ ಕಾಲಿನ ಕೆಳಗೆ. ಇನ್ನೊಂದ್ಸಲ ಹೇಳಿದೆ ನೋಡಿರಿ, ಶುಕ ಅಂದರೆ ಗಿಳಿ, ಅಂಬು ಅಂದರೆ ಬಾಣ, ಕಲಕಂಠ ಅಂದರೆ ಇಂಪಾದ ಧ್ವನಿ, ತೀವ್ರ ಅಂದರೆ ಹರಿತ, ಪದತಳ ಅಂದರೆ ಕಾಲಿನ ಕೆಳಗೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ. ನಂತರ ಮಸಗು ಪದಾರ್ಥ ಹರಡು. ನೋಡ್ರಿ, ಮಸಗು ಅಂದರೆ ಹರಡು ಅಥವಾ ವಿಸ್ತಾರವಾದವು. ನೋಡ್ರಿ, ಮಸಗು ಪದಾರ್ಥ ಹರಡು ಅಥವಾ ವಿಸ್ತಾರವಾದದ್ದು ಅಂತ ಕರೀತಾರೆ. ಅದೇ ರೀತಿ ನಭ ಅಂದರೆ ಆಕಾಶ. ನೋಡ್ರಿ, ನಭ ಅಂದರೆ ಆಕಾಶ, ಭಾನು ಅಂದರೂ ಕೂಡ ಆಕಾಶ, ನೆನಪಿರಲಿ. ನೋಡ್ರಿ, ನಭ ಅಂದರೂ ಕೂಡ ಆಕಾಶ, ಭಾನು ಅಂದರೂ ಕೂಡ ಆಕಾಶ. ಅದೇ ರೀತಿ ವ್ಯಾಮೋಹ ಅಂದರೆ ಅತಿಯಾದ ಪ್ರೀತಿ. ನೋಡ್ರಿ, ವ್ಯಾಮೋಹ ಪದಾರ್ಥ ಅತಿಯಾದ ಪ್ರೀತಿ. ಅದೇ ರೀತಿ ಮುಸುಕು ಅಂದರೆ ಆವರಿಸು. ನೋಡ್ರಿ, ಮುಸುಕು ಅಂದರೆ ಆವರಿಸು ಅಥವಾ ವಿಸ್ತರಿಸು ಅಂತ ಕರೀತಾರೆ. ಮುಸುಕು ಅಂದರೆ ಆವರಿಸು. ಅದೇ ರೀತಿ ಸಿದ್ಧಿ ಅಂದರೆ ಫಲಕಾರಿ. ನೋಡ್ರಿ, ಸಿದ್ಧಿ ಅಂದರೆ ಫಲಕಾರಿ. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ, ಮಸಗು ಅಂದರೆ ಹರಡು ಅಥವಾ ವಿಸ್ತಾರವಾಗು. ನೋಡ್ರಿ, ಮಸಕು ಅಂದರೆ ಹರಡು ಅಥವಾ ವಿಸ್ತಾರವಾಗು. ನಂತರ ನಭ ಅಂದರೆ ಆಕಾಶ ಅಥವಾ ಬಾನು. ನೋಡ್ರಿ, ಬಾನು ಅಂತಲೂ ಕರೀತಾರೆ. ನಭ ಅಂದರೆ ಆಕಾಶ ಅಥವಾ ಬಾನು. ನಂತರ ವ್ಯಾಮೋಹ ಅಂದರೆ ಅತಿಯಾದ ಪ್ರೀತಿ. ನೋಡ್ರಿ, ವ್ಯಾಮೋಹ ಅಂತ ಕರೆದ್ರೆ ಅತಿಯಾದ ಪ್ರೀತಿ. ಅದೇ ರೀತಿ ಮುಸುಕು ಅಂದರೆ ಆವರಿಸು. ನೋಡ್ರಿ, ಮುಸುಕು ಪದಾರ್ಥ ಆವರಿಸು. ನಂತರ ಸಿದ್ಧಿ ಅಂದರೆ ಫಲಕಾರಿ. ನೋಡ್ರಿ, ಸಿದ್ಧಿ ಅಂದರೆ ಫಲಕಾರಿ. ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ. ನಂತರ ಆದಿ ಅಂದರೆ ಮೊದಲು. ನೋಡ್ರಿ, ಆದಿ ಅಂದರೆ ಮೊದಲು ನೆನಪಿರಲಿ, ಆದಿ ಅಂದರೆ ಮೊದಲು. ಅದೇ ರೀತಿ ಐದಿ ಅಂದರೆ ಬಂದು. ನೋಡ್ರಿ, ಐದಿ ಅಂದರೆ ಬಂದು. ಚೆವಿ ಅಂದರೆ ಕಾಂತಿ, ಇದನ್ನು ಕೂಡ ಕ್ವಶನ್ ಕೇಳಿದ್ದಾನೆ. ಚೆವಿ ಅಂದರೆ ಕಾಂತಿ. ಅದೇ ರೀತಿ ಭೂತಳ ಅಂದರೆ ಭೂಮಿ. ನೋಡ್ರಿ, ಭೂತಳ ಅಂತ ಕ್ವಶನ್ ಕೇಳಿದರೆ ಭೂಮಿ. ನೋಡ್ರಿ, ಆಗಲೇ ಹೇಳಿದ್ದೀನಿ, ವಸುದೆ ಅಂದರೂ ಕೂಡ ಭೂಮಿ, ಭೂತಳ ಅಂದರೂ ಕೂಡ ಭೂಮಿ. ಅದೇ ರೀತಿ ಶಶಿ ಅಂದರೆ ಚಂದ್ರ. ನೋಡ್ರಿ, ಶಶಿ ಅಂದರೆ ಚಂದ್ರ. ಅದೇ ರೀತಿ ಚಂದ್ರನಿಗೆ ತಿಂಗಳಂದು ಕರೀತಾರೆ. ನೋಡ್ರಿ, ತಿಂಗಳಂದ್ರೂ ಕೂಡ ಚಂದ್ರ. ನೋಡ್ರಿ, ಭೂತಳ ಅಂದರೆ ಭೂಮಿ, ಶಶಿ ಅಂದರೆ ಚಂದ್ರ, ತಿಂಗಳಂದ್ರೂ ಕೂಡ ಚಂದ್ರ. ಇನ್ನೊಂದ್ಸಲ ಆಯ್ತು ನೋಡ್ರಿ, ಆದಿ ಅಂದರೆ ಮೊದಲು, ಐದಿ ಅಂದರೆ ಬಂದು, ಚೆವಿ ಅಂದರೆ ಕಾಂತಿ, ಭೂತಳ ಅಂದರೆ ಭೂಮಿ, ಶಶಿ ಅಂದರೆ ಚಂದ್ರ. ಇಷ್ಟೆಲ್ಲ ಪದಗಳು ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ಸಿರಿ ಅಂದರೆ ಸಂಪತ್ತು. ನೋಡ್ರಿ, ಸಿರಿ ಸಂಪತ್ತು ಅಂತ ಕೇಳಿರ್ಬೇಕು ನೀವು. ಸಿರಿ ಅಂದರೆ ಸಂಪತ್ತು. ಆಜ್ಞೆ ಅಂದರೆ ಅಪ್ಪಣೆ. ನೋಡ್ರಿ, ಆಜ್ಞೆ ಅಂದರೆ ಅಪ್ಪಣೆ. ಯಶೆ ಅಂದರೆ ಶೋಭಿಸು, ಯಶೆ ಅಂತ ಪದಾರ್ಥ ಶೋಭಿಸು. ಹಂಬಲ ಅಂದರೆ ಚಿಂತೆ, ಹಂಬಲ ಪದಾರ್ಥ ಚಿಂತೆ. ಭಿನ್ನ ಅಂದರೆ ಅರಿಕೆ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಸಿರಿ ಅಂದರೆ ಸಂಪತ್ತು, ಆಜ್ಞೆ ಅಂದರೆ ಅಪ್ಪಣೆ, ಯಶೆ ಅಂದರೆ ಶೋಭಿಸು, ಹಂಬಲ ಅಂದರೆ ಚಿಂತೆ, ಭಿನ್ನ ಅಂದರೆ ಅರಿಕೆ. ಇಷ್ಟೆಲ್ಲ ಪದಗಳು ನೋಟ್ ಮಾಡ್ಕೋರಿ. ನಂತರ ಅಡಗು ಅಂದರೆ ಮಾಂಸ. ಇದನ್ನು ಕೂಡ ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ, SD ಎಕ್ಸಾಮಲ್ಲಿ, ಸಾರಿ, SD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಇದು. ಅಡಗು ಅಂದರೆ ಮಾಂಸ, SD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ. ಅಡಗು ಅಂದರೆ ಮಾಂಸ. ಅದೇ ರೀತಿ ಚರಗೆ ಅಂದರೆ ಭಿಕ್ಷಾಟನೆ, ಚರಗೆ ಅಂದರೆ ಭಿಕ್ಷಾಟನೆ. ತರುಕ್ಷ ಹುಲಿ, ಇದು ಕೂಡ GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ತರುಕ್ಷ ಅಂತ ಕೊಟ್ಟು GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ತರುಕ್ಷ ಪದಾರ್ಥ ಹುಲಿ. ನಂತರ ನೀರಜ ಅಂದರೆ ತಾವರೆ. ನೋಡ್ರಿ, ನೆನಪಿರಲಿ, ನೀರಜ ಅಂದರೆ ತಾವರೆ. ಹರಿಣಿ ಅಂದರೆ ಜಿಂಕೆ, ಇದು ಕೂಡ ಕ್ವಶನ್ ಆಗಿದೆ. ಹರಿಣಿ ಅಂದರೆ ಜಿಂಕೆ. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ, ಅಡಗು ಅಂದರೆ ಮಾಂಸ, ಚರಗೆ ಅಂದರೆ ಭಿಕ್ಷಾಟನೆ, ತರುಕ್ಷ ಅಂದರೆ ಹುಲಿ, ನೀರಜ ಅಂದರೆ ತಾವರೆ, ಹರಿಣಿ ಅಂದರೆ ಜಿಂಕೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕಂದರೆ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಇದರಲ್ಲಿ ತರುಕ್ಷ ಕ್ವಶನ್ ಆಗಿದೆ ಗ್ರೂಪ್ ಸಿಯಲ್ಲಿ, ಅಡಗು ಲಾಸ್ಟ್ ಟೈಮ್ SD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಹರಣಿ ಕೂಡ GROUP C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಮುಂದೆ ಬರುವಂಥ ವಿಡಿಯೋ ಎಕ್ಸಾಮ್ ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮಲ್ಲಿ ಕ್ವಶನ್ ಬರುವ ಚಾನ್ಸಸ್ ಇದೆ, ನೆನಪಿರಲಿ.
ನಂತರ ಮುಂದಿನ ಪದ ನೋಡೋದಾದರೆ ಯುಗಲ ಅಂದರೆ ಜೊತೆ. ನೋಡ್ರಿ, ಯುಗಲ ಪದಾರ್ಥ ಜೊತೆ. ದೀಕ್ಷಾಭೂಮಿ ಅಂದರೆ ಉಪದೇಶ ಮಾಡುವ ಸ್ಥಳ. ನೋಡ್ರಿ, ದೀಕ್ಷಾಭೂಮಿ ಅಂದರೆ ಉಪದೇಶ ಮಾಡುವ ಸ್ಥಳ. ಅದೇ ರೀತಿ ಅಸನ ಅಂದರೆ ಅನ್ನ. ನೋಡ್ರಿ, ಅಸನ ಪದಾರ್ಥ ಕೇಳಿದಾನೆ. ಅಸನ ಅಂದರೆ ಅನ್ನ. ಬಹುಪಾಡು ಅಂದರೆ ಬಹಳ ಕಷ್ಟ. ಬಹುಪಾಡು ಪದಾರ್ಥ ಬಹಳ ಕಷ್ಟ. ದೀವಿನಾಗು ಅಂದರೆ ಮೈ ತುಂಬಿಕೊಳ್ಳು. ನೋಡ್ರಿ, ಇದರಲ್ಲಿ ಯುಗಲ ಅಂದರೆ ಜೊತೆ, ದೀಕ್ಷಾಭೂಮಿ ಅಂದರೆ ಉಪದೇಶ ಮಾಡುವ ಸ್ಥಳ, ಅಸನ ಅಂದರೆ ಅನ್ನ. ನೋಡ್ರಿ, ಅಸನ ಅಂದರೆ ಅನ್ನ, ಬಹುಪಾಡು ಅಂದರೆ ಬಹಳ ಕಷ್ಟ, ದೀವಿನಾಗು ಅಂದರೆ ಮೈ ತುಂಬಿಕೊಳ್ಳು. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಎಕ್ಕಲ ಅಂದರೆ ಹಂದಿ. ಇದನ್ನು GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. GROUP C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಇದು. ಎಕ್ಕಲ್ ಅಂದರೆ ಹಂದಿ, ಇದು GROUP C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಅವನಿ ಅಂದರೆ ಭೂಮಿ. ಇದು ಲಾಸ್ಟ್ ಟೈಮ್ SD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ ಇದನ್ನು. ಅವನಿ ಪದಾರ್ಥ SD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡಿರಿ, ಕರ್ನಾಟಕ ಸರ್ಕಾರದಿಂದ ಹೊರಡಿಸುವ ಕನ್ನಡ ಪಠ್ಯ ಪುಸ್ತಕದಿಂದ ಡೈರೆಕ್ಟ್ ಕ್ವಶನ್ ಕೇಳಿದ್ದಾನೆ. ಅವನಿ ಅಂದರೆ ಭೂಮಿ. ಬೇಕಂದ್ರೆ last time SD exam question paper ತೆಗೆದು ನೋಡಿರಿ, ಕ್ವಶನ್ ಆಗಿದೆ. ಅವನಿ ಅಂದರೆ ಭೂಮಿ. ಅದೇ ರೀತಿ ಕಡವರ ಅಂದರೆ ಚಿನ್ನ. ಇದು ಕೂಡ GROUP C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಪರಿಭವ ಅಂದರೆ ತಿರಸ್ಕಾರ. ನೋಡಿರಿ, ಪರಿಭವ ಅಂದರೆ ತಿರಸ್ಕಾರ. ಅದಟ ಅಂದರೆ ಸೂರ್ಯ. ಇದಕ್ಕೆ ನೋಡಿರಿ, ಎಕ್ಕಲ್ ಅಂದರೆ ಹಂದಿ, ಇದು ಕೂಡ ಕ್ವಶನ್ ಆಗಿದೆ. ಅವನಿ ಕೂಡ ಕ್ವಶನ್ ಆಗಿದೆ. ಕಡವರ ಅಂದರೆ ಚಿನ್ನ, ಪರಿಭವ ಅಂದರೆ ತಿರಸ್ಕಾರ, ಅದಟ ಅಂದರೆ ಸೂರ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಅದಟ ಅಂದರೆ ಸೂರ, ಪರಿಭವ ಅಂದರೆ ತಿರಸ್ಕಾರ, ಕಡವರ ಅಂದರೆ ಚಿನ್ನ, ಅವನಿ ಅಂದರೆ ಭೂಮಿ, ಎಕ್ಕಲ್ ಅಂದರೆ ಹಂದಿ. ನೆನಪಿರಲಿ. ಇವೆರಡು ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ. ನೆಕ್ಸ್ಟ್ ಕ್ವಶನ್ ಕೇಳಬಹುದು ಕಡವರ ಅಂತ, ನೆನಪಿರಲಿ. ಅದೇ ರೀತಿ ಆಜ್ಯ ಅಂದರೆ ತುಪ್ಪ. ಇದನ್ನು ಕೂಡ GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಆಜ್ಯ ಅಂದರೆ ತುಪ್ಪ. ಸತ್ತಗೆ ಅಂದರೆ ಛತ್ರಿ. ಪಸಾಯ ಅಂದರೆ ಉಡುಗೊರೆ. ನೋಡಿರಿ, ಪಸಾಯ GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಪಸಾಯ ಅಂದರೆ ಉಡುಗೊರೆ, ಆಜ್ಯ ಅಂದರೆ ತುಪ್ಪ, ಸತ್ತಗೆ ಅಂದರೆ ಛತ್ರಿ, ಚದುರ ಅಂದರೆ ಬಾಣ. ನೆನಪಿರಲಿ, ಚದುರ ಅಂದರೆ ಬಾಣ, ಅಗ್ಗಳ ಅಂದರೆ ಶ್ರೇಷ್ಠ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಇನ್ನೊಂದ್ಸಲ ಹೇಳ್ತೀನಿ, ನೆನಪಿಟ್ಕೋರಿ. ಆಜ್ಯ ಅಂದರೆ ತುಪ್ಪ, ಸತ್ತಿಗೆ ಅಂದರೆ ಛತ್ರಿ, ಪಸಾಯ ಅಂದರೆ ಉಡುಗೊರೆ, ಚದುರ ಅಂದರೆ ಬಾಣ, ಅಗ್ಗಳ ಅಂದರೆ ಶ್ರೇಷ್ಠ. ಇಷ್ಟೆಲ್ಲ ಪದಗಳು ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಕ್ವಶನ್ ಕೇಳೋ ಪದಗಳು ಅಂದರೆ ಆಜ್ಯ ಕೇಳಿದಾನೆ, ಪಸಾಯ ಕೇಳಿದಾನೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕಂದರೆ ಮುಂದೆ ಬರುವಂಥ ಎಕ್ಸಾಮಲ್ಲಿ ಕೇಳೋ ಚಾನ್ಸಸ್ ಭಾಳ ಇದೆ, ನೆನಪಿರಲಿ. ನಂತರ ನೋಡೋದಾದರೆ ಹರ ಅಂದರೆ ಶಿವ. ನೋಡಿರಿ, ಹರ ಪದಾರ್ಥ ಶಿವ. ಅದೇ ರೀತಿ ಮುಗಿಲು ಅಂದರೆ ಆಕಾಶ. ನೋಡಿರಿ, ಬಾನು ಅಂದರೂ ಕೂಡ ಆಕಾಶನ ಕರಿತೇವೆ, ಮುಗಿಲು ಅಂದರೂ ಕೂಡ ಆಕಾಶ, ನಭ ಅಂದರೂ ಕೂಡ ಆಕಾಶ. ನೆನಪಿರಲಿ, ನಭ ಅಂದರೂ ಕೂಡ ಆಕಾಶ, ಬಾನು ಅಂದರೂ ಕೂಡ ಆಕಾಶ, ಮುಗಿಲು ಅಂದರೂ ಕೂಡ ಆಕಾಶ. ಅದೇ ರೀತಿ ನರ ಅಂದರೆ ಅರ್ಜುನ. ನೋಡಿರಿ, ನರ ಪದಾರ್ಥ ಅರ್ಜುನ. ಇನ್ನೊಂದು ಪದ ನಾವು ಹೇಳ್ತೀವಿ, ನರ ಅಂದರೆ ಮನುಷ್ಯನು ಕೂಡ ಕರಿತೀವಿ. ನೋಡಿರಿ, ನರಕ್ಕೆ ಮನುಷ್ಯನು ಕೂಡ ಕರಿತೀವಿ. ನರ ಪದಾರ್ಥ ಅಂತ ಹೇಳಿದರೆ ಅರ್ಜುನ ಅಥವಾ ಮನುಷ್ಯ, ನೆನಪಿರಲಿ.
ಅದೇ ರೀತಿ ಲಲಿತ ಅಂದರೆ ಸುಂದರ. ನೋಡ್ರಿ, ಲಲಿತ ಅಂದರೆ ಸುಂದರ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಲಲಿತ ಅಂದರೆ ಸುಂದರ. ಅದೇ ರೀತಿ ಪದ ಅಂದರೆ ಕ್ರಮ. ಇಷ್ಟೆಲ್ಲ ಪದಗಳು ನೆನಪಿರಲಿ ನೋಡ್ರಿ. ಹರ ಅಂದರೆ ಶಿವ, ಮುಗಿಲು ಅಂದರೆ ಆಕಾಶ, ನರ ಅಂದರೆ ಅರ್ಜುನ, ಲಲಿತ ಅಂದರೆ ಸುಂದರ, ಪದ ಅಂದರೆ ಕ್ರಮ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಯಾಕಂದರೆ ಮುಂದೆ ಬರುವಂಥ PDO exam ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮಲ್ಲಿ ಕರ್ನಾಟಕ ಸರ್ಕಾರದ ಕನ್ನಡ ಪಠ್ಯ ಪುಸ್ತಕದಿಂದ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ನನ್ನ ಹಿಂದಿನ ತರಗತಿಯಲ್ಲೂ ಕೂಡ ನಾನು 8ನೇ ತರಗತಿಯ ಪದಗಳು, 9ನೇ ತರಗತಿಯ ಪದಗಳನ್ನು ಆಯ್ದುಕೊಂಡು ಕ್ಲಾಸ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲ ತರಗತಿಗಳನ್ನು ವೀಕ್ಷಿಸಿ. ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಯಾರು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಅಲ್ಲಿ ಕೂಡ ಪ್ರತಿದಿನ ಕ್ವಿಜ್ ಇರುತ್ತೆ, ನೋಟ್ಸ್ ಇರುತ್ತೆ, ತಮಗೆ ಎಲ್ಲ ಪರೀಕ್ಷೆಗೆ ಉಪಯೋಗ ಆಗುವ ನೋಟ್ಸ್ ಕೂಡ ದೊರೆಯುತ್ತದೆ. ಮತ್ತೆ ಮುಂದಿನ ತರಗತಿಯಲ್ಲಿ ಎಲ್ಲರಿಗೂ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.